ನಮಸ್ಕಾರ. ಇಲ್ಲಿ ಮಣ್ಣಮ್ಮ ದೇವಸ್ಥಾನಕ್ಕೆ ಬಂದಿದ್ದವ್ರಿಗೆ ಧನ್ಯವಾದಗಳು. ಇಲ್ಲಿ ಏನು ಅಂತಂದರೆ ಅದು ಇದು ಕಾಯಿಲೆ ಅದು ಅದು ಇದು ಎಲ್ಲ ಬರ್ತಾ ಇರ್ತದೆ ದೇವಸ್ಥಾನಕ್ಕೆ. ಅಮ್ಮ ಬಲಗಡೆ ಹೂ ಕೊಡ್ತಾಯಿತ್ತು ಅಂತಂದರೆ ಒಳ್ಳೆಯದಾಗುತ್ತೆ ಅಂತ ಎಲ್ಲ ಜನ ನಂಬಿಕೆ ಇಟ್ಟಿದ್ದಾರೆ. ಅದೇ ಥರ ಇದೆ. ಮತ್ತು ಆಮೇಲೆ ಎಡಗಡೆ ಹೂ ಕೊಡ್ತು ಅಂದರೆ ಸ್ವಲ್ಪ ದಿವಸ ಲೇಟು ಅಂತ ಅನ್ ಅನ್ಬೋದು. ಆಮೇಲೆ ಇಲ್ಲೆಲ್ಲ ಭಕ್ತಾದಿಗಳು ಸುಮಾರು ಜನ ಬರ್ತಾರೆ, ಕಷ್ಟ ಎಲ್ಲ ಬಗೆಹರಿಸ್ತದೆ. ಆಮೇಲೆ ಅಂದ್ಕೊಂಡಂಗೆಲ್ಲ ಕೆಲಸಗಳೆಲ್ಲ ನೆರವೇರವೆ. ಅದೇ ಥರ ಜನಗಳೆಲ್ಲ ಬಂದು ಹೋಗ್ತಾ ಇರ್ತಾರೆ.
ನಮಸ್ಕಾರ, ನನ್ನ ಹೆಸರು ಶಿವಕುಮಾರ್ ಸ್ವಾಮಿ ಅಂತ. ಈ ಮಣ್ಣಮ್ಮ ದೇವಿ ದೇವಸ್ಥಾನದ ಒಂದು ಯಜಮಾನರು ನಾವು, ನಮ್ಮದು ಕುಂಬಾರಹಳ್ಳಿ. ಈ ಮಣ್ಣಮ್ಮ ದೇವಿಯ ಒಂದು ಇತಿಹಾಸ ಅಂದರೆ ಸಾವಿರದ ಐನೂರ ಅರವತ್ತರಲ್ಲಿ ಗಂಗಾರಸ ರಾಜಧಾನಿಯಾದಂತಹ ಮಾನ್ಯಪುರ ಅಥವಾ ಮಣ್ಣೆ ಎನ್ನುವಂತಹ ಒಂದು ಸ್ಥಳದಲ್ಲಿ ಏಳು ಒಂದು ಬಂಡೆ ಇದೆ. ಆ ಬಂಡೆಯಲ್ಲಿ ಏಳು ದೇವರುಗಳು ಉದ್ಭವ ಆಗ್ತವೆ, ಬಂಡೆ ಸೀಳಿ ಉದ್ಭವ ಆಗ್ತವೆ. ಅದರಲ್ಲಿ ಮೊದಲನೇದಾಗಿ ಬೆಂಗಳೂರು ಅಣ್ಣಮ್ಮ, ಎರಡನೇದಾಗಿ ಇದು ಮಣ್ಣೆಯಲ್ಲಿರುವಂತಹ ಮಣ್ಣೆಯಮ್ಮ, ಮೂರನೇದಾಗಿ ಮಾದಾಪುರ ಅಂದರೆ ಗುಬ್ಬಿ ತಾಲೂಕು ಇರುವಂತಹ ಒಂದು ಮಾದಾಪುರದಮ್ಮ ಎನ್ನುವಂತಹ ಒಂದು ದೇವರು, ನೆಕ್ಸ್ಟು ಸಾಕ್ಷಿಹಳ್ಳಿ ಮಣ್ಣಮ್ಮ, ಹಾಗೆ ಮಧುಗಿರಿ ದಂಡಿಮಾರಮ್ಮ ಹಾಗೂ ಏಕನಾಥೇಶ್ವರಿ ಎನ್ನುವಂತಹ ದೇವರುಗಳು ಆ ಬಂಡೆಯನ್ನು ಸೀಳಿ ಒಂದೊಂದು ಕಡೆ ದೇವರುಗಳು ಹೋಗಿ ನೆಲೆಸ್ ನೆಲೆಸು ಅಂತೇಳಿ ಹೇಳ್ಬೋದು. ಈ ನಮ್ಮ ದೇವರ ಒಂದು ಇತಿಹಾಸ ಬಂದು ಸುಮಾರು ಸಾವಿರದ ಐನೂರ ಅರವತ್ತರಲ್ಲಿ ಈ ಒಂದು ಸ್ಥಳಕ್ಕೆ ಬಂದು ನೆಲೆಸಿದೆ ಅಂತೇಳಿ ಹೇಳ್ಬೋದು. ಮೇಯ್ನು ಇಲ್ಲಿ ಅನೇಕ ಭಕ್ತಾದಿಗಳು ಬರ್ತಾ ಇರ್ತಾರೆ. ಅವರ ಕಷ್ಟ ಕಾರ್ಪಣ್ಯಗಳು ಏನಿದೆ ಅದು ದೇವರ ಒಂದು ಪ್ರಸಾದದ ಮೂಲಕ ಕೇಳ್ಕೊತಾ ಇರ್ತಾರೆ ಅವರು. ಅದು ಬಲಗಡೆ ಕೊಟ್ಟರೆ ಅವರ ಕೆಲಸ ಆಗುತ್ತೆ ಅಂತ ಅರ್ಥ, ಬಲಗಡೆ ಎಡಗಡೆ ಕೊಟ್ಟರೆ ಅದು ಆಗೋದು ಡೌಟು ಎನ್ನುವಂತಹ ಒಂದು ಕುರ್ತನ್ನು ನಮ್ಮ ದೇವರು ಕೊಡ್ತಾ ಇರುತ್ತೆ ಇಲ್ಲಿ. ಹಾಗೆ ಸುಮಾರು ಜನ ಭಕ್ತಾದಿಗಳು ಇಲ್ಲಿ ಯಾವುದೇ ಮಾಟ ಮಂತ್ರ ಇರ್ಬೋದು ಅಥವಾ ಈ ಅನೇಕ ಪೀಡೆ ಪಿಶಾಚಿ ಎನ್ನುವಂತಹ ಒಂದು ಏನಿದೆ ಅಂಥ ಕಷ್ಟಗಳಿಗೆಲ್ಲ ನಮ್ಮ ದೇವಸ್ಥಾನಗಳಿಗೆ ಬರ್ತಾ ಇರ್ತಾರೆ. ಪ್ರತಿ ಅಮಾವಾಸ್ಯೆ ಪೌರ್ಣಮಿಯಲ್ಲಿ ವಿಪರೀತ ಜನದಿಂದ ತುಂಬಿರುತ್ತೆ. ಹಾಗೆಯೇ ಪ್ರತಿ ವರ್ಷ ಶ್ರೀರಾಮನವಮಿ ಕಳೆದಂತಹ ಒಂದು ಹದಿನೈದು ದಿವಸಕ್ಕೆ ಒಂದು ಇಪ್ಪತ್ತು ದಿವಸ ಮ್ಯಾಕ್ಸಿಮಮ್ಮು ಆವಾಗ ನಮ್ಮ ಒಂದು ಮಣ್ಣಮ್ಮ ದೇವಿಯ ಜಾತ್ರಾ ಮಹೋತ್ಸವವನ್ನು ಏಳು ಹಳ್ಳಿ ಗ್ರಾಮ ದೇವತೆಗಳಿಂದ ಅಂದರೆ ಕರೇಮದನಹಳ್ಳಿ, ಚಿನ್ನಯಂಪಾಳ್ಯ, ಮಾರಗೊಂಡನಹಳ್ಳಿ, ತುಪ್ಪದಗೋಣ, ಕಿಲಾರಹಳ್ಳಿ, ರಾಮಲಿಂಗಾಪುರ, ಸಾಕ್ಷಿಹಳ್ಳಿ, ಕುಂಬಾರಹಳ್ಳಿ ಇಷ್ಟು ಗ್ರಾಮಗಳು ಸೇರಿ ವಿಜೃಂಭಣೆಯ ರೀತಿಯಲ್ಲಿ ನಮ್ಮ ಒಂದು ಜಾತ್ರಾ ಮಹೋತ್ಸವವನ್ನು ನೆರವೇರಿಸ್ತಾರೆ ಅಂತೇಳಿ ಹೇಳಿ. ಇವರಿಗೆ ಹುಷಾರಿಲ್ಲದ ಕೋಮಾ ಸ್ಥಿತಿಯಲ್ಲಿತ್ತಿವರು. ತುಮಕೂರು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿದ್ದರು. ಸುಮಾರು ಒಂದು ಹದಿನೈದು ದಿನ ಟ್ರೀಟ್ಮೆಂಟ್ ಕೊಟ್ಟು ಅಲ್ಲಿ ಸ್ವಲ್ಪ ಹುಷಾರಾಗಿ ಬಂದರು. ತಿರ್ಗಾ ಮತ್ತೆ ಹಂಗೆ ಆಗಿದೆ. ಹಾಗಾಗಿ ಅವರು ದೇವಿ ಪ್ರಸಾದ ಕೇಳಿದರು. ಪ್ರಸಾದ ಕೇಳಿದಂಥ ಸಂದರ್ಭದಲ್ಲಿ ಬಲಗಡೆ ಕೊಟ್ಟಿದ್ದೆ.
ಆ, ಬಲಗಡೆ ಕೊಟ್ಟಂತಹ ಒಂದು ಸಂದರ್ಭದಿಂದ ಅವರು ಸ್ವಲ್ಪ ಪರವಾಗಿಲ್ಲ, ಸ್ವಲ್ಪ ಮೇಲಾಗಿದೆ ಅಂತ ಹೇಳ್ತಾ ಇದ್ದಾರೆ.
ನಮ್ಮದು ಕುಮಾರಳ್ಳಿ ಮಣ್ಣಮ್ಮನ ದೇವಸ್ಥಾನ, ಸಾಕ್ಷಿ ಮಣ್ಣಮ್ಮನ ದೇವಸ್ಥಾನ. ನನಗೆ ಕೈ ಕಾಲು ಸ್ವಾಧೀನಕ್ಕೆ ಬರ್ತಿರ್ಲಿಲ್ಲ. ಇಲ್ಲಿ ತಾಯಿ ತಕ್ಕ ಬಂದಮೇಲೆ ಎಲ್ಲ ಸಲೀಸಾಗಿ ನಡೀತಾ ಐತಿ.
ಹಾಸ್ಪಿಟ್ಲಿಗೆಲ್ಲ ಹೋಗಿ ಬಂದಿದ್ದೆ.
ಆಸ್ಪತ್ರೆನೆಲ್ಲ ಮುಗಿಸಿ ಲಾಸ್ಟ್ ಇಲ್ಲಿ ಬಂದಿದ್ದು. ಇಲ್ಲಿ ಚೆನ್ನಾಗಿ ಮಾತಾಯಿ ನೋಡಿ.
ನಮ್ಮದು ಬಡವನಹಳ್ಳಿ, ಬಡವನಹಳ್ಳಿಯಿಂದ ಬಂದಿರೋದು. ನಮ್ಗೆ ಏಳು ವರ್ಷ ಆಗಿತ್ತು ಈ ಥರ ಹುಷಾರಿಲ್ದಂಗೆ. ತುಂಬ ಕಡೆ ಆಸ್ಪತ್ರೆಗೆಲ್ಲ ತೋರಿಸಿದ್ವಿ, ಮೇಲಾಗಲಿಲ್ಲ. ಬೇರೆ ಬೇರೆ ಕಡೆ ದೇವ್ರಿಗೂ ಹೋದ್ವಿ, ಮೇಲಾಗಲಿಲ್ಲ. ಇಲ್ಲಿ ಬಂದಮೇಲೆ ನಮಗೆಲ್ಲ ತುಂಬ ವಾಸಿ ಆಗೈತೆ.
ಚೆನ್ನಾಗಿರ್ಲಿಲ್ಲ, ಎಲ್ಲ ಹಾಸ್ಪಿಟ್ಲೆಲ್ಲ ಸುತ್ತಾಡ್ಕೊಂಬಂದ್ವಿ, ಎಲ್ಲೂ ಗುಣ ಆಗಲಿಲ್ಲ. ಇಲ್ಲಿ ದೇವಸ್ಥಾನಕ್ಕೆ ಬಂದ್ವಿ, ಈ ಅಮ್ಮಂಗೆ ಮೊರೆ ಬೀಳೋ ಹೊತ್ತಿಗೆ ನಮಗೆಲ್ಲ ಒಳ್ಳೇದಾಯ್ತು.
ಹ್ಞೂ.
ನಮ್ಮದು ಚಿಕ್ಕ ಅಗ್ರಹಾರ. ನಮ್ಮ ಮಗಿಗೆ ಚೆನ್ನಾಗಿರಲಿಲ್ಲ, ಹೆಣ್ಮಗಿಗೆ, ಅದಕ್ಕೆ ಕರ್ಕೊಂಬಂದಿದ್ವಿ. ನಿನ್ನೆ ಬಂದ್ವಿ, ಇವತ್ತು ಸ್ವಲ್ಪ ಗುಣ ಐತೆ, ವಾಸಿ ಆಗ್ತೈತೆ.